ಸ್ಟಿಚಿಂಗ್. ಓ ಹೌದು, ಓ ಹೌದಾ, ಹೌದು. ಬಟ್ಟೆ ಜಾಸ್ತಿ ಬಿಡಬಾರ್ದು ಯಾವಾಗಲೂ. ನಮಗೆ ಈ ಕಂಕಳಲ್ಲಿ ಎಲ್ಲೇ ಆಗಲಿ ಡ್ರೆಸ್ ಫಿಟ್ಟಿಂಗ್ ನಮ್ಗೆ ಯಾವಾಗಲೂ ಸ್ವಲ್ಪ ನೀಟಾಗಿ ಕಾಣಬೇಕು, ಶೇಪ್ ಚೆನ್ನಾಗಿ, ಡ್ರೆಸ್ಸಿನ ಶೇಪ್ ಚೆನ್ನಾಗಿ ಕಾಣಬೇಕು. ಫಿಟ್ಟಿಂಗ್ ಹೊಲ್ದ ಮೇಲೆ ನಮಗೆ ಡ್ರೆಸ್ ಅನ್ನೋದು ಶೇಪ್ ಕಾಣಬೇಕು ಅಂದರೆ ಒಂದು ಇಂಚಿಗಿಂತ ಜಾಸ್ತಿ ಬಟ್ಟೆ ಬಿಡಬಾರ್ದು. ಸೊ ನಮ್ಗೆ ಏನು ಮಾಡ್ತಾರೆ, ಅಯ್ಯೋ ನಾನು ದಪ್ಪ ಆದರೆ ಬಟ್ಟೆ ಬಿಚ್ಕೋಬೇಕು ಅಂತ ಕೇಳ್ತಿರ್ತಾರೆ. ನಮ್ಮ ಹಳ್ಳಿ ಕಡೆ ಎಲ್ಲ ಆ ಥರ ಕೇಳ್ತಿರ್ತಾರಲ್ಲ. ಸೊ ಒಂದೂವರೆ ಇಂಚ್ ಲಾಸ್ಟ್, ಅದಕ್ಕಿಂತ ಜಾಸ್ತಿ ಬಿಡೋಕ್ಕೆ ಹೋಗ್ಬೇಡ್ರಿ. ಆ ಒಂದೂವರೆ ಇಂಚ್ ಬಿಡ್ತಿರಲ್ಲ, ಬಿಟ್ಟಾಗ್ಲೂ ಅದಕ್ಕೆ ಓವರ್ಲಾಕ್ ಮಾಡ್ಕೊಂಡಾಗ ಸಪ್ರೇಟ್ ಸಪ್ರೇಟ್ ಮಾಡ್ಕೋಬೇಕು, ಎರಡು ಸೇರಿಸಿ ಮಾಡಬಾರ್ದು. ಯಾಕಂದ್ರೆ ಎರಡು ಸೇರಿಸಿ ಮಾಡಿಬಿಟ್ರೆ ಅದು ಸ್ಟ್ರೈಟ್ ಅನ್ಸುತ್ತೆ, ಆಮೇಲೆ ಕಟ್ ಮಾಡ್ಬೇಕಾಗತ್ತೆ. ಕೆಲವೊಬ್ರು ಕಟ್ ಮಾಡ್ತಾರೆ ನೋಡಿ ಸೈಡಲ್ಲಿ, ಡ್ರೆಸ್ ಹೊಲ್ದ ಮೇಲೆ ಈ ಒಳಗಡೆ ಈ ಶೇಪ್ ಹತ್ರ ಕಟ್ ಕಟ್ಸಿರ್ತವೆ. ಅದು ಯಾಕೆ ಅಂದ್ರೆ ಅವ್ರಿಗಲ್ಲಿ ಶೇಪ್ ನೀಟಾಗಿ ಕೊಡಲ್ಲ, ಅದಕ್ಕೋಸ್ಕರ ಅಲ್ಲಿ ಕಟ್ಸ್ಕೊಡ್ತಾರೆ. ಆ ಥರ ಕಟ್ ಮಾಡ್ಲಾರ್ದಂಗೆ ಇರಬೇಕು, ನಮಗೆ ನೀಟಾಗಿರ್ಬೇಕು ಅಂತಂದ್ರೆ ಓವರ್ಲಾಕ್ ಮಾಡ್ಕೊಂಡಿರ್ತೀರಲ್ಲ, ಅದನ್ನ ಡಬಲ್ ಸೈಡ್, ಎರಡು ಸೈಡ್. ಈಗ ಇದು ಬ್ಲೌಸ್, ಇದೇ ಡ್ರೆಸ್ ಅನ್ಕೊಳ್ಳಿ, ಇದು ಫ್ರಂಟ್, ಇದು ಬ್ಯಾಕ್, ಇದು ಜಾಯಿಂಟ್ ಮಾಡ್ತೀವಿ ಮಾಡ್ತೀವಲ್ಲ, ಇದಕ್ಕೆ ಸಪ್ರೇಟ್ ಓವರ್ಲಾಕ್ ಮಾಡ್ಕೋಬೇಕು, ಇದಕ್ಕೆ ಸಪ್ರೇಟ್ ಓವರ್ಲಾಕ್ ಮಾಡ್ಕೋಬೇಕು. ಅವಾಗ ಏನಾಗ್ತದಂದ್ರೆ ನಾವು ಡ್ರೆಸ್ ಹಾಕೊಂಡಾಗ ಇದು ಈ ತರ ಸ್ಟ್ರೈಟ್ ಇರಲ್ಲ, ಈ ತರ ಹೋಲ್ಡ್ ಹೋಲ್ಡ್ ಮಾಡ್ಕೋಬಹುದು. ಈಗ ಈ ತರ ಆಗುತ್ತೆ. ಈ ತರ ಆದಾಗ ನಮ್ಗೆ ಶೇಪ್ ಅನ್ನೋದು ನಮ್ಗೆ ಏನು ಪ್ರಾಬ್ಲಮ್ ಬರಲ್ಲ. ಆಮೇಲೆ ಬಟ್ಟೆನ ಕಟ್ ಮಾಡೋ ಅವಶ್ಯಕತೆನೂ ಇಲ್ಲ. ಇಲ್ಲ ಸ್ಯಾರಿಲಿ ಟ್ರೈ ಮಾಡೀನಿ ಸಿಸ್, ಯಾವುದ್ರಲ್ಲೇ ಟ್ರೈ ಮಾಡಿ ಪರವಾಗಿಲ್ಲ. ಬಟ್ಟೆನ ಯಾವಾಗಲೂ ಹ್ಯಾಂಡ್ಸ್ಗೆ ಇನ್ನೊಂದು ಹೇಳ್ತೀನಿ, ಹ್ಮ್ ನಾವು ಕಟ್ ಮಾಡಿದಾಗ ಈ ಡ್ರೆಸ್ ಕಟ್ ಮಾಡಿದಾಗ ಏನಿರುತ್ತೆ, ಈ ಈ ರೌಂಡ್ ಆಮ್ ಸ್ಟ್ರೈಟ್ ಆಗಿ ಒಂದು ಲೈನ್ ತಗೊಂಡಿರ್ತೀವಿ ಆಮ್ ಲೂಸಿಂಗ್ಗೆ. ಈ ಕಂಕಳ ಹತ್ರ ನಮಗೆ ಎಷ್ಟು ಲೂಸ್ ಬೇಕು ಅನ್ನೋದು ಮಿನಿಮಮ್ ಒಂದು ಇದಿರುತ್ತೆ. ಒಬ್ರಿಗೆ ಹದಿನಾರು, ಹದಿನೇಳು, ಹದಿನೆಂಟು ಆ ಥರ. ಆ ಥರ ಇದ್ದಾಗ ಈ ರೌಂಡಿಂಗ್ ಎಷ್ಟು ಬರುತ್ತೆ ನಾವು ನೋಡ್ಕೋಬೇಕು. ಇದು ಡ್ರೆಸ್ ಕಟ್ ಮಾಡುವಾಗ ಈ ರೌಂಡಿಂಗ್ ಎಷ್ಟು ಬಂತು ಅದನ್ನು ನೋಡ್ಕೋಬೇಕು. ನಾವು ಯಾವಾಗಲೂ ನಮ್ದು ಆಮ್ ರೌಂಡ್ ಏಯ್ಟೀನ್ ಇದ್ದಾಗ ಅದನ್ನ ಹಾಫ್ ಮಾಡ್ಕೊಂಡ್ರೆ ಒಂಬತ್ತು ಇಂಚ್ ಇರುತ್ತಲ್ಲ, ಅದಕ್ಕಿಂತ ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ಬಂದ್ರೂ ಪರವಾಗಿಲ್ಲ, ಕಮ್ಮಿ ಮಾತ್ರ ಬರಬಾರ್ದು. ಸೊ ಕಮ್ಮಿ ಬಂದ್ರೆ ನಮಗೆ ಇಲ್ಲಿ ಟೈಟ್ ಆಗ್ಬಿಡುತ್ತೆ, ಟೈಟ್ ಆದ್ರೆ ಮಾತ್ರ ಕಂಫರ್ಟಬಲ್ ಇರಲ್ಲ. ಸೊ ಎಕ್ಸ್ಟ್ರಾ ತಪ್ಪು ಕಟ್ ಮಾಡಿ ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ಬಂದರೂ ಏನ್ ಪ್ರಾಬ್ಲಮ್ ಇಲ್ಲ, ಆದ್ರೆ ಒಂದು ಕಾಲು ಇಂಚ್ ಕೂಡ ಕಡಿಮೆ ಬರಬಾರ್ದು. ಸೊ ಅದೊಂದು ಮೈನ್ ನೋಡ್ಕೊಳ್ರಿ. ಆಮೇಲೆ ಇದು ಕಟ್ ಮಾಡಿದ್ಮೇಲೆ ನಾವು ಇದನ್ನೊಂದ್ಸಲ ಅಳತೆ ಮಾಡ್ಕೋಬೇಕು. ಅಳತೆ ಮಾಡ್ಕೊಂಡು ಇದು ಎಷ್ಟಿದೆ, ಇದಕ್ಕಿಂತ ಹ್ಯಾಂಡ್ಸ್ ಕಟ್ ಮಾಡುವಾಗ ಮುಕ್ಕಾಲು ಇಂಚ್ ಅನ್ನೋದನ್ನ ನಾವು ಲೆಸ್ ಮಾಡಿ ಹ್ಯಾಂಡ್ಸ್ ಕಟ್ ಮಾಡ್ಕೊಂಡ್ರೆ ರೌಂಡಿಂಗ್ ನಮ್ಗೆ ಅದು ಯಾವುದು ಬಟ್ಟೆ ಎಕ್ಸ್ಟ್ರಾ ಹೆಚ್ಚು ಕಡಿಮೆ ಬರಲ್ಲ, ಕರೆಕ್ಟ್ ಅನ್ನೋದು ಕೂತ್ಕೊಳ್ಳುತ್ತೆ ಅಷ್ಟೇ. ಮಾರ್ಜಿನ್ ಕೂಡ ನಾವು ಬಾಡಿ ಪಾರ್ಟಲ್ಲಿ ಎಷ್ಟು ಮಾರ್ಜಿನ್ ಎಕ್ಸ್ಟ್ರಾ ಮಾರ್ಜಿನ್ ಅನ್ನೋದನ್ನ ಎಕ್ಸ್ಟ್ರಾ ತಗೊಂಡಿರ್ತೀವಿ, ಅದೇ ಮಾರ್ಜಿನ್ ಅನ್ನ ನಾವು ಹ್ಯಾಂಡ್ಸ್ ಕಟ್ ಮಾಡುವಾಗ್ಲೂ ಪ್ರತಿಯೊಂದು ಪಾರ್ಟಲ್ಲೂ ಅಷ್ಟೇ ಮಾರ್ಜಿನ್ನ ಮೇಂಟೈನ್ ಮಾಡಬೇಕು, ಅದು ಕೂಡ ಮುಖ್ಯ.
ಸೊ ಅರ್ಥ ಆಯ್ತು ಅನ್ಕೊಂಡಿದ್ದೀನಿ, ಬಟ್ ನೀವು ಕೇಳಿದ್ದೆ ನನಗೆ ಇನ್ನೂ ಪೂರ್ತಿ ಅರ್ಥ ಆಗಿಲ್ಲ. ನೀವು ಅರ್ಥ ಆಗೋ ಥರ ಕೇಳಿ, ನನಗೆ ಮೆಸೇಜ್ ಮಾಡಿ. ನಮ್ ನನಗೆ ನಿಮ್ದು ಏನೇ ಡೌಟ್ ಇದ್ರೂ ನಾನು ಕ್ಲಿಯರ್ ಮಾಡ್ತೀನಿ, ನನಗೆ ಗೊತ್ತಿರೋದ್ರಲ್ಲಿ ಮಾತ್ರ. Thank you sis, thank you Smiley, thank you, thank you. ನಾನು ಲೈವಲ್ಲಿ ಬಂದಿದ್ದೀರಾ, ಮಾತಾಡ್ಸಿದ್ದೀರಾ, thank you. ನಾನು ಸ್ಟಾರ್ಟಿಂಗಲ್ಲಿ ನೋಡ್ಕೊಂಡಿಲ್ಲ. ಸೊ ಐರನ್ ಮಾಡ್ತಾ ಇದ್ನಲ್ಲ, ಮೊಬೈಲು ಈ ಕಡೆ ನಾನು ಇದು ಮಾಡಿಟ್ಟಿದ್ದೆ, ತಿರುಗಿಸಿಟ್ಟಿದ್ದೆ, ಮೆಸೇಜ್ ಕಾಣಲಿಲ್ಲ ಅಷ್ಟು ಸರಿಯಾಗಿ. ಇನ್ನೊಂದು ಮೊಬೈಲಲ್ಲಿ ಮಾತಾಡ್ತಾ ಇದ್ನಲ್ಲ, ಸೊ ಅದರಿಂದ ನನಗೆ ಕಾಣಲಿಲ್ಲ. ನೀವು ಯಾವಾಗ ಏನೇ ಡೌಟ್ ಕೇಳಿದರೂ ನಾನು ಖಂಡಿತ ನಿಮಗೆ ಆನ್ಸರ್ ಮಾಡ್ತೀನಿ. Thank you sis. ನೋಡೋಣ, ಟ್ರೈ ಮಾಡ್ತೀನಿ. ಮಾಡಿ, ಖಂಡಿತ ಟ್ರೈ ಮಾಡಿ. ನಿಮ್ಗೆ ಏನಾದರೂ ಡೌಟ್ ಅನಿಸಿದ್ರೆ ನನಗೆ ಮತ್ತೆ ನಾಳೆ ನಾನು seven thirty eight o'clock ಟೈಮಲ್ಲಿ ಲೈವ್ಗೆ ಬರ್ತೀನಿ. ಸೊ ಆ ಟೈಮಲ್ಲಿ ನಿಮ್ದು ಏನೇ ಡೌಟ್ ಇದ್ದರೂ ನನ್ನ ಕೇಳಿ, ನಾನು ನಿಮಗೆ ಅದು ಕ್ಲಿಯರ್ ಮಾಡ್ತೀನಿ. ಕಟಿಂಗ್ ವಿಡಿಯೋಸ್ ಆದರೆ ನಾನು ಇನ್ನೂ ಸ್ಟಾರ್ಟ್ ಮಾಡಿಲ್ಲ. ಸೊ ಸ್ಟಾರ್ಟ್ ಮಾಡೋಣ ಅಂತಿದ್ದೀನಿ. ಅದನ್ನು ಮುಂದೆ ಇನ್ನೂ ಟೈಮ್ ತೊಗೊಳ್ತೀನಿ ಸ್ವಲ್ಪ. ನನಗೆ ಅಷ್ಟು ಎಡಿಟಿಂಗು ಅದು ಎಲ್ಲ ಬರ್ತಾ ಇಲ್ಲ, ಸೊ ಅದರಿಂದ ನಾನು ಮಾಡ್ತಾ ಇಲ್ಲ. ಓಕೆ ಸಿಸ್, ಕೆಲಸ ಇದೆ, ಬಾಯ್. ಸ್ವಲ್ಪ ಅರ್ಥ ಆಯಿತು. ಓಕೆ ಸ್ಮೈಲಿ, thank you. ಸ್ವಲ್ಪ ಅರ್ಥ ಆದ್ರೂ ಎಷ್ಟೇ ಆಗಲಿ thank you, ಬಾಯ್. ಕೆಲಸ ನೋಡ್ಕೊಳ್ಳಿ. ಆದರೆ ಮತ್ತೆ ನಾಳೆ ಲೈವಲ್ಲಿ ಸಿಗ್ತೀನಿ. ನಾನು ఇంకా రాలేదు. ఫోన్ చేసేదాన్ని గుడ్లకి ఎంత నీకెన్ని కావాలి? నీకెన్ని కావాలి? నాకు రెండు, నాకు రెండు, అక్క రెండు, నీకెన్ని?